ಅಂತ ಎಲ್ಲರೂ ಫುಲ್ ಸುಸ್ತಾಗಿ ನಿಂತಿದ್ದಾರೆ. ಊಟ ಇನ್ನ ಮಾಡಿಲ್ಲ ಯಾರು. Hi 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 hi. ಹೇಗ್ ಬಂತ್? ಇವರಾ? ಗರ್ಲ್ಸ್ ಎಲ್ಲ ರೆಡಿ ಇದ್ದಾರೆ.
ಅಪ್ಪು ಅಭಿಮಾನಿ ತುಂಬಾ ಖುಷಿ ಆಗುತ್ತೆ.
ಕಾತು ಕತ್ತಲ್ ನನ್ನ ಕಾತು ಕತ್ತಲ್. ಸೊ ಇವ್ರು ಇವಾಗೆಲ್ಲ ಶಾಲ್ಸ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಅಲ್ವಾ?
ಹೌದು, ಒಬ್ಬೊಬ್ಬರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಪ್ರಜ್ವಲ್ ಕೊಟ್ಬಿಡಿ ಎಲ್ರಿಗೂ. ಹಾ, ಇದಿವಾಗ ನಾವು ಹೀಗ್ ಕಟ್ಕೊಳ್ಳೋದ ನಾನು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya Vlogs. ಇವತ್ತು ನಮ್ಮ ಆಫೀಸಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಫ್ಲ್ಯಾಶ್ ಮಾಬ್ ಇದೆ. ಹಾಗಾಗಿ ನಾವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಒನ್ ಮಂತಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. And today is the final day. ಎಲ್ರಿಗೂ ಸರ್ಪ್ರೈಸ್ ಕೊಡೋಕ್ಕೆ ಎಂಪ್ಲಾಯೀಸ್ಗೆ. I hope ಇವತ್ತು ಚೆನ್ನಾಗಿ ಬರುತ್ತೆ ಅಂತ. ಆ್ಯಂಡ್ ಇವತ್ತು ನಾನು blue jeans, black T shirt ಮತ್ತು ವೈಟ್ ಶೂಸಲ್ಲಿ ರೆಡಿ ಆಗಿದ್ದೀವಿ ನಾವೆಲ್ಲ ಟೀಮ್ ಮೆಂಬರ್ಸ್. ಸೊ ಫ್ಲ್ಯಾಶ್ ಮಾಬ್ಗೋಸ್ಕರ ನಾವು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದೀವಿ ಟೀ ಶರ್ಟ್ಸ್ನ. You can see Appu ಅವ್ರ ಲೋಗೋ ಇದೆ ಆ್ಯಂಡ್ ಟೀ ಶರ್ಟ್ ಬ್ಯಾಕ್ ಸೈಡಲ್ಲಿ ಕರ್ನಾಟಕ ಮ್ಯಾಪ್ ಇದೆ. ಈಗ ಫೈನಲಿ ನಾನು ಆಫೀಸ್ ರೀಚ್ ಆಗಿದ್ದೀನಿ. ಈಗ ನಮ್ಮ ಡ್ಯಾನ್ಸ್ ಟ್ರೂಪಲ್ಲಿರೋ ಎಲ್ಲರನ್ನೂ ನಿಮ್ಮನ್ನ ಇಂಟ್ರಡ್ಯೂಸ್ ಮಾಡ್ತೀನಿ ಆ್ಯಂಡ್ ಅವರೆಲ್ಲ ಹೇಗೆ ಫೀಲ್ ಮಾಡ್ತಾ ಇದ್ದಾರೆ, because one ಮಂತಿಂದ ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಹಾಗಾಗಿ ಇವತ್ತು final day. So first dance ಟ್ರೂಪಲ್ಲಿರುವಂಥ ಮೆಂಬರ್ನ introduce ಮಾಡ್ತೀನಿ. ಹಾಯ್ ಮಂಜೇಶ್, ಹೇಗೆ ಅನಿಸ್ತಿದೆ?
ಹಾಯ್, ತುಂಬ ಖುಷಿ ಇದೆ, ಫೀಲಿಂಗ್ ಎಕ್ಸೈಟೆಡ್,
How you feeling? ಹಾಂ, ಎಲ್ಲ ರೆಡಿನಾ?
All set.
Steps ಎಲ್ಲ ಮರ್ತಿದ್ದೀರಾ, ನೆನಪಿದ್ಯಾ?
ಖಂಡಿತ ಇಲ್ಲ, ಎಲ್ಲ ನೆನಪಿದೆ.
Full ready to rock.
anyways ಮುಂದೆ ನೀವಿರ್ತೀರಲ್ಲ, ಅಕಸ್ಮಾತ್ ಮರೆತರು ಆಲ್ರೆಡಿ.
ಅಬ್ಬಬ್ಬ, ರೆಡಿ ಟು ರಾಕಾ? ನೋಡಿ ಅವ್ರ ಔಟ್ಫಿಟ್ಟು, ಬ್ಲೂ ಜೀನ್ಸ್ ಮತ್ತು ನಮ್ಮ ಅಪ್ಪು ಲೋಗೋ ಇದೆ ಇಲ್ಲಿ. ಆ್ಯಂಡ್ ನಮ್ಮ ಟೀ ಶರ್ಟ್ ಹಿಂದೆ ಕರ್ನಾಟಕ ಮ್ಯಾಪ್ ಇದೆ. ಎಸ್, ಬನ್ನಿ ನಾವು ನಮ್ಮ ಟೀಮ್ ಮೆಂಬರ್ಸ್ನ ಮೀಟ್ ಮಾಡೋಕ್ಕೆ ಹೋಗೋಣ. ಇನ್ನೊಬ್ಬರಲ್ಲಿ ಏ ಹಾಯ್ ಪ್ರಿಯಾ, ಇವ್ರು ನಮ್ಮ ಇನ್ನೊಬ್ರು ಟೀಮ್ ಮೇಟ್.
ಇನ್ನೊಬ್ರು ಅಲ್ಲಿ ಪ್ರಿಯಾ ಅಂತ ಬರ್ತಿದ್ದಾರೆ ನೋಡಿ.
Hello, excited?
S.
ಎಲ್ಲ ಸ್ಟೆಪ್ಸ್ ನೆನಪಿದ್ಯಾ?
ಇಲ್ಲ, ಪ್ರಾಕ್ಟೀಸ್ ಮಾಡಿದ್ದೀನಿ, will see.
Okay fine. ಅವ್ರಿನ್ನ ಈಗ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಾರೆ. ಗರ್ಲ್ಸ್ ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಹಾಯ್, ಹಲೋ ಹಲೋ, ಹೇಗಿದೆ ಫೀಲಿಂಗು? All set? ಮಸ್ತಾ? ಫುಲ್ ಎಕ್ಸೈಟೆಡ್ ಅಲ್ಲ? ಫಸ್ಟ್ ಟೈಮ್ ಅಲ್ಲ ಪರ್ಫಾರ್ಮ್ ಮಾಡ್ತಿರೋದು ಆಫೀಸಲ್ಲಿ? ಹಾಯ್ ಪ್ರಿಯಾ, ಔಟ್ಫಿಟ್ ಫಿಟ್ ಆಯ್ತಾ? ಫುಲ್ ಎಕ್ಸೈಟೆಡಾ? ಎಲ್ಲ ಸ್ಟೆಪ್ಸ್ ನೆನಪಿದ್ಯಾ? ನೆನಪಿದ್ಯಾ?
ಪ್ರಾಕ್ಟೀಸ್ ಮಾಡೋಣ ಒಂದ್ಸಲ.
ಹಾಂ ಸರಿ, ಎಲ್ಲ ಬಂದ್ಮೇಲೆ ಮಾಡೋಣ. ಈಗ ನಮ್ಮ ಪರ್ಫಾರ್ಮೆನ್ಸ್ನ ಛೋಟಾ ಸ್ಟಾರ್ನ ತೋರಿಸ್ತೀನಿ. ಹಲೋ ಆರುಷ್, ಹಾಯ್. ಈ ಕಡೆ ಬನ್ನಿದ್ ಕಾಣಿಸ್ತಿಲ್ಲ ಇಲ್ವಾ? ಇಲ್ವಾ? ಹಾಂ, hi, this is Janvi. Janvi hello. ನಿನ್ನ ಸ್ಟೆಪ್ ಯಾವುದು ಪುಟ್ಟ? ಯಾವುದು? ಕಾತು ಕತ್ತಲ್ ನನ್ನ ಕಾತು ಕತ್ತಲ್. ಪ್ರಾಕ್ಟೀಸ್ ಎಲ್ಲ ಆಯ್ತಾ? Excited to dance? ಯೇ ಯೇ. ಸೊ ಇವನ್ ನಮ್ಮ ಚೋಟ ಪರ್ಫಾರ್ಮರ್, ಎಂಟ್ರಿ ಇವಂದೆ. ನಮ್ಮ ಫ್ಲ್ಯಾಗ್ ಎಲ್ಲ ಬಂದಿದೆ ಇವಾಗ, ಶಾಲ್ಸ್ ಆ್ಯಂಡ್ ಫ್ಲ್ಯಾಗ್. ಇದನ್ನ ಅಯ್ಯೋ ಸಾರಿ, ಒಂದು ನಿಮಿಷ ತಡೀರಿ.
ಪ್ರಜ್ವಲ್ ಅವರು
ಹಾಂ, ಪ್ರಜ್ವಲ್ ಮತ್ತು ಮಂಜೇಶ್ ಅವರಿಂದ ಉದ್ಘಾಟನಾ.
ಉದ್ದಾನೆ.
ಹಾಂ, ಏನಿದು?
ತಗೊಳ್ಳಿ ಮಂಜೇಶ್ ಅವರೇ, ಇದು ನಮ್ಮ ಹೆಮ್ಮೆಯಾದ ಕನ್ನಡದ ಇದನ್ನು ನಿಮ್ಗೆ ಕೊಡ್ತಿದ್ದೀವಿ.
ತೆಗಿ, thank you,
ಹೌದಾ?
ಧನ್ಯವಾದಗಳು.
ಇನ್ನು ಸ್ವಲ್ಪ ಕೆಲವು ಕ್ಷಣದಲ್ಲಿ ಫ್ಲಾಶ್ ಮಾಬ್ ನಡೀತಾ ಇದೆ.
ಓಕೆ.
ದಯಮಾಡಿ ಎಲ್ಲರೂ ಬನ್ನಿ, ಎಲ್ಲರೂ ವೀಕ್ಷಿಸಿ.
ಸೊ ಇವ್ರು ಇವಾಗ ಎಲ್ಲ ಶಾಲ್ಸ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ ಅಲ್ವಾ?
ಹೌದು, ಒಬ್ಬೊಬ್ಬರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಪ್ರಜ್ವಲ್ ಕೊಟ್ಬಿಡಿ ಎಲ್ರಿಗೂ. ಹಾಂ, ಆ್ಯಂಡ್ ಫ್ಲ್ಯಾಗ್ಸ್ ಕೂಡ ಇದೆ,
ಸರ್ ಕೊಡಿ first.
Sir
ತಗೊಳ್ಳಿ. Hi Yogesh, how are you feeling?
Hi. Yeah, feeling good.
Excited?
Exactly.
Full ಎಲ್ಲ ಜೋಶಲ್ಲಿ ರೆಡಿ ಇದ್ದೀರಾ? ಅದು ಹಂಗೆ ಹಾಕೊಳ್ಳೋದಾ ಅಥವಾ ಇದಕ್ಕೆ ಕಟ್ಕೊಳ್ಳೋದಾ? ಕಟ್ಕೊಳ್ಳಿ ಒಂದ್ಸಲಿ, ಒಂದ್ಸಲಿ ಕಟ್ಕೊಳ್ಳಿ ನೋಡೋಣ ಯಾವ ಚೆನ್ನ. ಅವನು ಕೊರಿಯೋಗ್ರಾಫರ್ ಹಿಂಗಂದ, ಲಿಖಿತ್ ಹೀಗೆ ಹೇಳ್ತಿದ್ದ ಕಟ್ಕೊಳ್ಳೋಣ. ಹಾಂ, ಹಿಂಗೆ ಚೆನ್ನಾಗಿ ಕಾಣ್ತಿದೆ, ಮಾಸ್ ಲುಕ್ ಇದೆ. ಹಾಂ ಹಾಂ, ಒಂಚೂರು ಪರವಾಗಿಲ್ಲ, ಸ್ಟೈಲಿಶಾಗಿ ಕಟ್ಕೊಳ್ಳೋಣ.
ನಾನು odd one out.
But actually black and black ಚೆನ್ನಾಗಿ.
ಬ್ಲ್ಯಾಕ್ ಅಂದ್ರಲ್ಲ, ಅದಕ್ಕೆ ಬ್ಲ್ಯಾಕ್.
ಸ್ವಲ್ಪ ಸೈಡಿಗೆ ಹಾಕೊಳ್ಳಿ. ಆ್ಯಕ್ಚುಲಿ ಅದಕ್ಕೇನೆ ತುಂಬ ಚೆನ್ನಾಗಿ ಕಾಣೋದು. ಹಾಂ, will wear like this. I D card ತೆಗ್ದ್ಬಿಡಿ ಎಲ್ಲರೂ.
ಹತ್ರ ಕೇಳಿದ್ರೆ ಹಿಂಗ್ ಕಟ್ಕೊಳ್ಳೋದೇ ಫಸ್ಟ್
ಹಂಗ
ಸರಿಯಾಗಲ್ವಾ?
I D card ತೆಗೀರಿ
ಈ ಕಡೆ ಬಂದ್ಬಿಡಿ, ಬಿಸಿಲು ಕಾಣ್ತಿಲ್ಲ.
ಈಗ.
ಹ್ಮ್ ಓಕೆ.
Thank you, thank you. ಇದಿವಾಗ ನಾವು ಹೀಗೆ ಕಟ್ಕೊಳ್ಳೋದ?
ನಾವು ಅಲ್ಲ, ನೀನು.
ನಾನು
ಸರ್ ವಿಡಿಯೋ
ಹಾಗೆ ಕಟ್ಕೊಳ್ಳಿ,
ನಾವೆಲ್ಲ ಡಿಸೈಡ್ ಮಾಡ್ತೀವಿ ಸರ್, ಹೀಗೆ ಕಟ್ಕೊಳ್ಳೋದ ಅಥವಾ ಹೀಗ?
ನೀವು ಹಾಗೆ ಕಟ್ಕೊಳ್ಳಿ.
ಸರ್ ಯಾವ ಚೆನ್ನಾಗಿ
ಆಗ್ಬೇಡ, ಹೀಗೆ ಕಟ್ಕೋ, ಸೊಂಟ ಕಟ್ಕೋ.
ಸೊಂಟಕ್ಕ?
ಹೀಗೆ.
ಆ ನಮ್ಮ ಕೊರಿಯೋಗ್ರಾಫರ್ ಎಂಟ್ರಿ ಆಯ್ತು ಈಗ.
ನಮ್ಮ ಕೊರಿಯೋಗ್ರಾಫರ್ ಅಪ್ಪು ಅಭಿಮಾನಿ, ತುಂಬಾ ಖುಷಿ ಆಗುತ್ತೆ.
ಅಪ್ಪು ಅಭಿಮಾನಿಯಾದ
ಏ ಕೈಯೆಲ್ಲ ಅದು ಕೊಡು.
ಭೂಮಿಕಾ ಅವರೇ, ಭೂಮಿಕಾ ಇಲ್ಲಿ ಇಲ್ಲಿ ನಮ್ಮ ಮೇನ್ ಡ್ಯಾನ್ಸರ್ ಗಿರಿ ಬಂದಿದ್ದಾರೆ, national award winner.
Yes sir, sir okay sir.
ಇಲ್ಲಿ ಆಗ್ತಾ ಇರ್ಬೇಕಾದ್ರೆ ನೀನ್ main dance.
ಈಗ ಇವ್ರಿಗೆ ಕೊರಿಯೋಗ್ರಫಿ.
ಎಲ್ಲ ಕ್ಲಾಪ್ ತಟ್ಟಿ ಕೊರಿಯೋಗ್ರಾಫರ್.
ಸನ್ಮಾನಿಸ್ತಿರುವ ಈಗ ಸರ್.
ಈಗ main dancer
ಆ
Main dancer Giri.
Main ಡ್ಯಾನ್ಸರ್ಗೆ
ಹಾ, ಮೇನ್ ಡ್ಯಾನ್ಸರ್ ಆದ.
Giri sir.
main dancer ಅಂತ ಅನ್ಕೊಂಡಿದ್ದಾರೆ,
ನಿಮ್ ಕೆಲಸ ಗೊತ್ತಾಗತ್ತೆ.
ಗೊತ್ತಿಲ್ಲ ಏನಾಗುತ್ತೆ ಅಂತ.
Yes sir.
Next sir,
Next sir, ನಿಮ್ಮ ಫೇವ್ರೇಟ್ ವಿಷ್ಣು. ಇವ್ರ ಬಗ್ಗೆ ಎರಡು ಮಾತುಗಳು.
ಅವ್ರ ಅವ್ರ ಬಗ್ಗೆ ಎರಡು ಮಾತಾಡ್ಬೇಕು ಅಂದ್ರೆ ನಮ್ಗೆ ಇಪ್ಪತ್ತೇಳನೇ ತಾರೀಕು ಅವರೇ ಸಿಹಿ ತಿಂಡಿ ದಾತರು.
ಆ. ಎಸ್, ಸೂಪರ್ ಸರ್. ಎಲ್ಲ ಆಲ್ರೆಡಿ ಹಾಕೊಂಡಿದ್ದಾರೆ.
ನಮ್ಮ ಕಿರಿಯ ಸದಸ್ಯ ಅಂತ ಕರೆದು ಬಿಡೋಣ ಅಲ್ವಾ?
ಹಾ, ಅವನು ತಂಡದ ಛೋಟಾ ಸ್ಟಾರ್. ಬನ್ನಿ ಆರುಷ್, ಆರುಷ್ ಬಂದ್ರು. ಆರುಷ್ ಬನ್ನಿ, ಸರ್ ಹತ್ರ ಬನ್ನಿ, ಬನ್ನಿ ಬನ್ನಿ.
ಎಲ್ಲ ತಗೊಂಡ್ರಾ? ಸಾಂಗ್ಸ್ ಅಲ್ಲಿ
ಇಲ್ಲ ಇದೆ, ಒಂದ್ ನಿಮಿಷ ಕೊಟ್ಟೆ ಸರ್. ಛೋಟಾ ಸ್ಟಾರಿಗೆ ನಿಮ್ಮ ಕಡೆಯಿಂದ ಒಂದು ಶಾಲ್.
ನಮ್ಮ ಪುಟ್ಟ ನಕ್ಷತ್ರ.
ಹಾ ಹಾ
ಪ್ರತಿಭೆ, ಪುಟ್ಟ ಪ್ರತಿಭೆ.
ಸೂಪರ್,
ಹೆಂಗ್ ಮಾಡಿ ಅಕ್ಕಂಗೆ.
ಡನ್. ಸೊ ಎಲ್ಲ ರೆಡಿ ಆಗಿದ್ದಾರೆ. ನಮ್ಮ ಆರುಷ್ ರೆಡಿ, ಗರ್ಲ್ಸ್ ಎಲ್ಲ ರೆಡಿ ಇದ್ದಾರೆ. ಹಾ, ನಮ್ಮ ಫ್ರೆಶರ್ಸ್ ಇವರೆಲ್ಲ ಎಲ್ಲ ಎಕ್ಸೈಟೆಡ್ ಆಗಿದ್ದಾರೆ with full of energy. And ನಾವು ಕೂಡ ರೆಡಿ ಇದ್ದೀವಿ. ಇನ್ನು ಫೈವ್ ಟೆನ್ ಮಿನಿಟ್ಸಲ್ಲಿ ಸ್ಟಾರ್ಟ್ ಆಗುತ್ತೆ. Let see how it goes. Hi Bhavya ಅಕ್ಕ, ಇವ್ರು ಬಂದರು ಈಗ. ಪಾಪ ತುಂಬ
ಓ ಪ್ಲೀಸ್, ತುಂಬಾ ಸ್ಯಾಡ್ ಪ್ಯಾತ್ ಪ್ಯಾಥೋ ಪ್ಯಾಥೋ ಮೂಡಲ್ಲಿದ್ದಾರೆ.
ಓಕೆ ಓಕೆ ಪ್ಯಾಥೋ ಮೂಡಲ್ಲಿದ್ದಾರೆ, ಬಟ್ ಸ್ಟಿಲ್ ಅವ್ರಿಗೆ ಕೊಟ್ಬಿಟ್ರಾ ನೀವು?
ನೀವು ಎಲ್ಲಿ ಹೋದ್ರಿ?
Okay fine. Hi Pavan bro, hello.
Hello,
Excited? Steps ಎಲ್ಲ ನೆನಪಿದ್ಯಾ?
very much too much. ಸ್ವಲ್ಪ ಸ್ವಲ್ಪ ಮರ್ತೋಗಿದೆ, ನೀವು ಇದ್ದೀರಲ್ಲ.
ಸ್ಟೆಪ್ಸ್ ಎಲ್ಲ ಇವ್ರನ್ನ ನಾವು ಬ್ರೈಬ್ ಮಾಡಿ ಕರ್ಕೊಂಬಂದಿರೋ ಚಿಯರ್ ಲೀಡರು. ಯಾರು ಕೂಗ್ಲಿಲ್ಲ ಅಂದ್ರೆ ಇವ್ರು ಮದ್ ಮಧ್ಯದಲ್ಲಿ ಕೂಗ್ಬೇಕು. ದರ್ಶನ್.
ಎಲ್ಲ ನಮ್ಮ ಡ್ಯಾನ್ಸ್ ಇದಕ್ಕೆಲ್ಲ ಇವರೇ ಇನ್ಸ್ಪಿರೇಷನ್, ನಮ್ಮ ಗುರುಗಳು ಇವರು.
ಹೌದು, ಇವರು ಕಾರಣಾಂತರದಿಂದ ಡ್ಯಾನ್ಸ್ ಮಾಡ್ಲಿಲ್ಲ ಇವತ್ತು.
ಹೌದು, ಡ್ಯಾನ್ಸ್ ಮಾಡ್ತಿಲ್ಲ ಅಷ್ಟೇ, ಇಂಜುರಿ ಆಗಿದೆ.
ಹೌದು, leg injury. Hi Harish, hi.
ಯಾವ್ದೋ ಡೈಲಾಗ್ ಇದೆಯಲ್ಲ, ಫೌಂಡೇಶನ್ ವೀಕ್.
ಹಾ, ಮಾಡ್ತಾ ಇರಿ. ಹಲೋ, ನಮಸ್ಕಾರ. ಎಲ್ಲ ಹೇಗ್ ಫೀಲ್ ಆಗ್ತಿದೆ ಈಗ? ಫುಲ್ ಇನ್ಫಾರ್ಮಲ್ ಆಗಿ ಮಾತಾಡ್ಬೇಕು, ಫಾರ್ಮಲ್ ಅಲ್ಲ.
ತುಂಬಾ ಫೀಲಿಂಗ್ ಆಗ್ತಿದೆ.
ಹೌದಾ?
ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ ಭವಿಷ್ಯ ನಮ್ಮ ಭವಿಷ್ಯ ಬಂದರು ಬಂದರು ಭೂಮಿ ಬಂದರು ಬಂದರು ಭಾವ ಬಂದರು.
ಆ. ಆದ್ರೆ ಆ ಇವರಾ? ಸ್ಟೆಪ್ಸ್ ಎಲ್ಲ ನೆನ್ಪಿದ್ಯಾ? ಎಲ್ಲ ನೆನ್ಪಾ?
ನೀವ್ ಇದ್ದೀರಲ್ಲ ಸ್ಟೆಪ್ ಜ್ಞಾಪಕ ಮಾಡ್ಸಕ್ಕೆ ನಮ್ಗೇನಕ್ಕೆ?
ಏ Thank you, thank you. Choreographer ಇದ್ದಾರೆ. ಚಿಯರ್ಸ್. ಎಲ್ಲ ಎದೆಯಲ್ಲಿ ಡವ ಡವ ಅನ್ಸ್ತಿದ್ಯಾ?
ಯಾರು ಮಿಸ್ ಮಾಡಿದ್ರು ನೀವು ಸ್ಟೆಪ್ ಮಿಸ್ ಮಾಡಬೇಡಿ, ಎಲ್ಲರೂ ನಿಮ್ ನೋಡೇ ಮಾಡೋದು.
ಓಕೆ. ಈ ಯೋಗೇಶ್ ಬಾಯ್ಸ್ ಫುಲ್ ಯೋಗೇಶ್, ಆಮೇಲೆ ನಮ್ ಲಿಕ್ಕಿತ್ತು. ಎಲ್ರಿಗೂ ಎದೆ ಡವ ಡವ ಅಂತಿದ್ಯಾ?
ಡ್ಯಾನ್ಸ್ ಏನಾದ್ರು ತಪ್ಪಾಯ್ತು ಅಂದ್ರೆ ಭೂಮಿಕಾನೇ ಕಾರಣ.
ನಾನವಳಲ್ಲ, ನಾನವಳಲ್ಲ, ನಾನವಳಲ್ಲ. ಎಲ್ಲ ರೆಡಿ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ.
ನಮ್ಮ ಆಫೀಸ್ ಟೈಮ್ ಬಿಟ್ಟು ಪ್ರಾಕ್ಟೀಸ್ ಮಾಡಿ ಮಾಡ್ತಾ ಇದೀವಿ, ತಪ್ಪಾದ್ರೆ ಕ್ಷಮಿಸ್ಬಿಡಿ.
ಓಕೆ, ಎಸ್ ಎಸ್ ಎಲ್ಲ ಒಟ್ಟಿನಲ್ಲಿ ಫುಲ್ ರೆಡಿಯಾಗಿ ಕೂತಿದ್ದಾರೆ. Ready, all set to dance ನಾವು.
ಇಲ್ಲ, ತಡೀರಿ, ಮ್ಯೂಸಿಕ್ ಸ್ಟಾರ್ಟ್ ಮಾಡ್ಲಿ.
ಹಾಯ್, ರೆಡಿನಾ ಅಕ್ಕ? ಫುಲ್ ಸೆಟ್ಟಾ? ಏ, ಎಲ್ರೂ ರ್ಯಾಂಡಮ್ ಬೇರೆ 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 ಬೆಂಚಲ್ಲಿ ಕೂರ್ಸು, ಒಂದೇ ಕಡೆ ಕೂತಿದ್ದಾರೆ.
ಮಾಡು.
ಈ ನಮ್ಮ ಫ್ಲ್ಯಾಶ್ ಮಾಬ್ನ ಕಂಪ್ಲೀಟ್ ಡ್ಯಾನ್ಸ್ಗೆ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನನ್ನ ಚಾನಲ್ನಲ್ಲಿ ಚೆಕ್ಔಟ್ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಲಿಂಕ್ನ ಹಾಕಿರ್ತೀನಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ರೈಟ್ ಟಾಪಲ್ಲಿ, ಅಲ್ಲಿ ನಿಮಗೆ ನನ್ನ flash mob dance video link ಸಿಗುತ್ತೆ. So go there and checkout.
ಇರ್ಲಿ. ಯಾಕೆ ಪೂರ್ಣ ಜನ ಜನಸ್ತೋಮ ಯಾಕೆ ಇಲ್ಲಿನ ನಾಡು ನಾಡು ಇಷ್ಟೇನಾ? ಆ, ನಿಮ್ಮ ಮುಂದೆ ಇರುವಂತಹ ಕೂದಲೆಲ್ಲ ನಿಮ್ಮ ಹೊಟ್ಟೆ ಕಡೆಯಾಯಿತು. ಇವಾಗ ಕುಣಿತದ ಮೃಷ್ಟಾನ್ನ.
ಸೊ ಫೈನಲಿ ನಮ್ಮ ಫ್ಲಾಶ್ ಮಾಬ್ ಪರ್ಫಾರ್ಮೆನ್ಸ್ ಮುಗ್ದಿದೆ. ಎಲ್ಲರ ಹತ್ರ ಎಕ್ಸ್ಪೀರಿಯನ್ಸ್ ಕೇಳೋಣ ಹೇಗೆ ಅನ್ನಿಸ್ತು ಅಂತ. ಎಲ್ಲರೂ ಫುಲ್ ಸುಸ್ತಾಗಿ ನಿಂತಿದ್ದಾರೆ, ಊಟ ಇನ್ನ ಮಾಡಿಲ್ಲ ಯಾರು. Hi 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 hi.
ಹೇಗೆ ಬಂತು ಅಂತ ಈಗ ಕೇಳ್ಕೊಂಡು ಹೋಗ್ತೀನಿ. ಹೇಗೆ ಬಂತು? ಸೂಪರ್. ಮತ್ತೆ ಮಾಡೋಣ. ಇನ್ನೂ ಎನರ್ಜಿ ಇದೆಯಾ? ಇನ್ನೂ ಎನರ್ಜಿ. ಹೇಗಾಯ್ತು? ಸೂಪರ್. ಹೇಗಾಯ್ತು ಅರುಷ್? Super super.
Next year meet ಮಾಡೋಣ.
ಮತ್ತೆನಾ?
Super, it's very nice.
ಅಲ್ವಾ? ಪಾಪ ಇವ್ರು ನಾನ್ ಕನ್ನಡಿಗ, ಬಟ್ ಸ್ಟಿಲ್ ನಮ್ಮ ಪರ್ಫಾರ್ಮೆನ್ಸಿಗೆ ಬಂದಿದ್ರು. ಚಪ್ಪಾಳೆ.
ಯಾರ್ಯಾರು ನಾನ್
ಆ, ಇವರಿಗೆ ಚಪ್ಪಾಳೆ.
ನಾನು ಕನ್ನಡಿಗ.
ನೀ ಕನ್ನಡಿಗ.
ನಾನು ಕನ್ನಡಿಗ.
ಹೇಗ ಅನ್ನಿಸ್ತು?
ತಂಡಕ್ಕೆ ಧನ್ಯವಾದಗಳು.
ಇವರೇ ನಮ್ಮ ಫ್ಲಾಶ್ ಮಾಬ್ನ ಇನ್ಚಾರ್ಜ್. ಹಾ ಹಾ ಹೌದಾ? ಸರಿ.
ತುಂಬಾ ಅದ್ಭುತವಾಗಿ ಬಂತು, ಮತ್ತೆ ಮಾಡೋಣ.
ಮತ್ತೆ ಮಾಡೋಣ.
ಮುಂದಿನ ವರ್ಷ.
ಇವರು ಕೂಡ ನಾನ್ ಕನ್ನಡಿಗ, ಬಟ್ ಸ್ಟಿಲ್ ಕನ್ನಡ ಅಭಿಮಾನ. ವಾವ್ ವಾವ್ ವಾವ್. ಹೇಗ ಅನ್ನಿಸ್ತು ಪ್ರಗದೀಶ್? ಹೇಗ ಅನ್ನಿಸ್ತು ಡ್ಯಾನ್ಸ್?
ಡ್ಯಾನ್ಸ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸೂಪರ್ ಆಗಿ ಬಂತ. ಬ್ರೋ, ಹೇಗ ಅನ್ನಿಸ್ತು ನಿಮ್ಮ ಸ್ಟೆಪ್ಸ್?
ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀರಾ.
ಹಾ, ನೆಕ್ಸ್ಟ್ ಇಯರ್ ಮತ್ತೆನಾ? ನಮ್ಮ ಬ್ರೋ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. ಏ, ಚೆನ್ನಾಗಿತ್ತಾ ಬ್ರೋ? ನಮ್ಮ ಕೊರಿಯೋಗ್ರಾಫರ್ ಲಿಖಿತ್ ಅವರಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಚಪ್ಪಾಳೆ ಪ್ಲೀಸ್.
ಯುವ ಮೋರ್ಚಾ ಅಧ್ಯಕ್ಷರು.
ಯುವ ಮೋರ್ಚಾ ಅಧ್ಯಕ್ಷರು. ಆಹಾ, ಚಪ್ಪಾಳೆ ತೋರಿಸ್ತಾ ಇದೀನಿ. ಚಪ್ಪಾಳೆ ಎಲ್ಲ ಹೊಡೆದಿದ್ದು. ನೆಕ್ಸ್ಟ್ ಬರ್ತೀನಿ. ಹೇಗ ಅನ್ನಿಸ್ತು ಲಿಖಿತ್ ನಮ್ಮನ್ನ ಕೊರಿಯೋಗ್ರಾಫ್ ಮಾಡಿದ್ದು?
ತುಂಬಾ ಅದ್ಭುತವಾಗಿತ್ತು.
ಇಲ್ಲೆಲ್ಲ ಪ್ರತಿಭೆಗಳು, ಡ್ಯಾನ್ಸರ್ಸ್, ಎಂತೆಂತ ಡ್ಯಾನ್ಸರ್ಸ್ ಇದ್ರು. ಹೇಗ ಅನ್ನಿಸ್ತು?
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹಾ.
ಡ್ಯಾನ್ಸರ್ಸ್ಗೆ ಏನು ಇಲ್ಲ, ದಪ್ಪ ಇದ್ರು ಡ್ಯಾನ್ಸ್ ಮಾಡ್ಬೋದು, ಸಣ್ಣ ಇದ್ರು ಡ್ಯಾನ್ಸ್ ಮಾಡ್ಬೋದು ಅನ್ನೋ ಸ್ಫೂರ್ತಿ ನಾನೇ.
ಹಾ. ಹಾ. ಓ ಸೂಪರ್ ಸರ್. ನೀವ್ ಹೇಳಿ ಸರ್, ಪಾಪ ಇವ್ರ ಕಾಲ್ಸ್ ಎಲ್ಲ ಬಿಟ್ಟು ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ. ಹೇಗ ಅನ್ನಿಸ್ತು ಬ್ರೋ?
ಏನಿಲ್ಲ, ಒಂದ್ ಎರಡು ಕೆಜಿ ಕಮ್ಮಿ ಆಗಿದ್ದೀನಿ.
ಹೌದಾ? ಹಾಗಾದ್ರೆ ನಿಮಗೆ ಬೆನಿಫಿಟ್ ಆಯ್ತು ಬಂದಿದ್ದು.
ಬೆನಿಫಿಟ್ ದಿನ ಆಗುತ್ತೆ.
ಹಾ, ಇವೇ ಜಾಸ್ತಿ ಆಯ್ತಾ?
ಕಷ್ಟ ಕೊಟ್ಟಿದ್ದು ತುಂಬಾ ನೀವು.
ಓಕೆ ಗೈಸ್, ಎಲ್ಲ ಒಂದ್ಸಲಿ ಬಾಯ್ ಹೇಳಿ. ಬಾಯ್, ನೆಕ್ಸ್ಟ್ ಇಯರ್ ಮತ್ತೆ ಮೀಟ್ ಆಗೋಣ.
ಏ, ನಿನ್ಗೆ ಅನಿಸ್ತಾ?
ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಬಾಯ್ ಬಾಯ್ ಬಾಯ್. ನಿಮ್ಮೆರಡು ಮಾತುಗಳು ಪ್ಲೀಸ್.
ನೋವಿದೆ.
ನನ್ನ ಮಾತು ಏನು, ಇಂಥ ಉತ್ಸಾಹ ಇರುವಂತ ತಂಡ ನಾನು ಎಲ್ಲೂ ನೋಡೇ ಇರ್ಲಿಲ್ಲ.
Guys, ಟಚ್ ಮಾಡಿದ್ರಿ. ಆ ಹೇಳಿ ಹೇಳಿ, ಇಲ್ಲಿ ತಿರ್ಗಿ.
ಆ ಉತ್ಸಾಹ ನನ್ನಲ್ಲಿ ಉತ್ಸಾಹ ತರಿಸ್ತಷ್ಟೇ.
ಅದಕ್ಕೆ ನಿನ್ನೆ ಡ್ಯಾನ್ಸ್ ಮಾಡಿದ್ರು ಅವರು ಕೂಡ.
ಅಲ್ವಾ? ಸೂಪರ್ ಆಗಿತ್ತು ಸರ್. ನಿಮ್ಮ ಆಂಕರಿಂಗ್ ಅಂತೂ ಬಹಳ ಚೆನ್ನಾಗಿತ್ತು.
ಪ್ರಿಯಾ ಮತ್ತೆ
ಹಾ, ಇಲ್ಲಿ ಎಷ್ಟೋ ಜನ ಮಿಸ್ ಆಗಿದ್ದಾರೆ, ಸ್ಪೆಷಲಿ ಪ್ರಿಯಾ ಮತ್ತು ಭವ್ಯ ಅಕ್ಕ. ಭವ್ಯ ಅವರು ಅವರು ಕೂಡ ಸಖತ್ ಎಫರ್ಟ್ಸ್ ಹಾಕಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ, ಆರುಷ್ ಅವ್ರು ಏನಾದ್ರು ಮಾತಾಡ್ತೀರಾ?
ಸ್ಕೂಲಿಗೆ ರಜೆ ಹಾಕಿ.
ಸ್ಕೂಲಿಗೆ ರಜೆ ಹಾಕಿ ಬಂದಿದ್ದಾರೆ ಅವನು.
ಸ್ಕೂಲಿಗೆ ಹೋಗಿಲ್ಲ.
ಸ್ಕೂಲ್ಗೆ ಹೋಗಿಲ್ಲ ಪಾಪ ಹುಡುಗ ನಮ್ಮ ಡ್ಯಾನ್ಸಿಗೋಸ್ಕರ.
ಚಕ್ಕರ್ ಹಾಕು ನಿನ್ನ ಸ್ಕೂಲಿಗೆ.
ಕನ್ನಡಕ್ಕೋಸ್ಕರ ಇಂಗ್ಲಿಷ್ ಶಾಲೆ ಬಿಟ್ಟು ಬಂದಿದ್ದೇನೆ ನಾನು.
ಹೌದಾ? ಓಕೆ ಗೈಸ್, ಕಿಶನ್ ಅವರು ಕಿಶನ್ ಅವ್ರು ಮಾತಾಯ್ತು.
ಅವ್ರು ಅರ್ಧಂಬರ್ಧಕ್ಕೆ ಬಿಟ್ಟವ್ರೆ, ಅವ್ರಿಗೆ ಬೈರಿ ನೆಕ್ಸ್ಟ್ ಸರಿ ಬರ್ರಿ ಅಂತ.
ಓಕೆ. ಅಲ್ವಾ? ಬಟ್ ಆದ್ರೂ ಬ- ಇನ್ನೊಂದು ಬ್ಯಾಕ್ ಸ್ಟೇಜ್ ಇಂದ ಹೆಲ್ಪ್ ಮಾಡಿದ್ರು.
ಆದ್ರೂ ನೀವು ಪ್ಯಾರಿಸ್ ಅಲ್ಲಿ ಮಾಡಿರೋ ವ್ಲಾಗ್ಗಿಂತ ಇದೇನಿಲ್ಲ.
ಇದು ಸಕ್ಕತ್ತಾಗಿ ಬರುತ್ತೆ. Thank you guys. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಪ್ಲೋಡ್ ಮಾಡಿದ್ರೆ.
ಸೊ ಫೈನಲಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಅಂತೂ ಮನಸ್ಸಿಗೆ ಬಹಳಷ್ಟು ಖುಷಿ ತಂತು ಅಂತ ಹೇಳ್ಬೋದು. ನಮ್ಮ ಆಫೀಸಲ್ಲಿ Mysuru palace, K R S dam ಇದೆಲ್ಲ ಒಂದು ಆರ್ಟ್ನ ಮಾಡಿ ಡಿಸ್ಪ್ಲೇ ಮಾಡಿದ್ವಿ. ಆ್ಯಂಡ್ ಇದೆಲ್ಲದನ್ನು ಮಾಡಿರುವಂಥದ್ದು ನಮ್ಮ ಆಫೀಸ್ನ ಅಡ್ಮಿನ್ ಟೀಮ್ ಮೆಂಬರ್ಸ್. ಆಫೀಸಲ್ಲಿ ಸಿಗುವಂಥ ಒಂದಷ್ಟು ವೇಸ್ಟ್ ಮೆಟೀರಿಯಲ್ಸಿಂದ ಈ ಒಂದು ಬೆಸ್ಟ್ ಆರ್ಟ್ನ ಕ್ರಿಯೇಟ್ ಮಾಡಿದ್ದಾರೆ. ಅವರೆಲ್ರಿಗೂ ಒಂದು ದೊಡ್ಡ thanks. ಇದೆಲ್ಲ ನಮ್ಮ ಆಫೀಸಲ್ಲಿ ಹೈಲೈಟ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇದು ಇವೆಂಟ್ ದಿನದ್ದು ಪಿಕ್ಚರ್ಸ್ ನೀವು ನೋಡ್ಬೋದು. ಫ್ಯಾಷನ್ ಶೋ ಇತ್ತು, ಡೊಳ್ಳು ಕುಣಿತ ಇತ್ತು, ಆ್ಯಂಡ್ ಆಲ್ಸೋ ಸ್ಕಿಟ್ ಇತ್ತು. And at end of the day ನಮಗೆ ಡಿ ಜೆ ಪ್ರೋಗ್ರಾಮ್ ಕೂಡ ಇತ್ತು. ಎಲ್ಲರೂ ಕುಣಿದು ಸಿಕ್ಕಾಪಟ್ಟೆ ಕುಪ್ಪಳಿಸಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲದಕ್ಕೂ ಮೇಯ್ನ್ ರೀಸನ್ ನಮ್ಮ ಕನ್ನಡ ರಾಜ್ಯೋತ್ಸವದ ಕೋರ್ ಕಮಿಟಿ ಮೆಂಬರ್ಸ್. ಅವರಿಗೆ I T company ಆಗಿದ್ದರೂ ಕೂಡ ಕನ್ನಡದ ಮೇಲಿರುವಂತಹ ಅಭಿಮಾನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. And thank you so much for all of them, because ಈ ಒಂದು ಅಪರ್ಚುನಿಟಿ ಕೊಟ್ಟು ನಾವೆಲ್ಲ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋ ಹಾಗೆ ಮಾಡಿದ್ದಕ್ಕೆ. And this is how I got ready on the day of Kannada Rajyotsava. ಹೀಗೆ ನಾನು ರೆಡಿಯಾಗಿದ್ದೆ. ನನ್ನ ಲುಕ್ ಹೇಗೆ ಅನ್ನಿಸ್ತು ಅಂತ ಇದರಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದೆ.